ಬಿಗ್ ಬಾಸ್ ಆರಂಭದಲ್ಲಿ ಅಶ್ವಿನಿ ಗೆಳೆಯರಾಗಿದ್ದವರೆಲ್ಲ ಇದೀಗ ಇದ್ದಕ್ಕಿದ್ದಂತೆ ದೂರ ಆಗ್ತಿದ್ದಾರೆ. ಕೆ ಸಾಕ್ಷಿ ಇವತ್ತು ನಡೆದಂತಹ ಮೆಣಸಿನಕಾಯಿ ತಿನ್ನುವಂತಹ ಟಾಸ್ಕ್. ಬಿಗ್ ಬಾಸ್ ಸೀಸನ್ ಆರಂಭವಾದ ದಿನದಿಂದಲೂ ಅಶ್ವಿನಿ ಗೌಡಗೆ ತುಂಬಾ ಕ್ಲೋಸ್ ಇದ್ದಿದ್ದು ಅಂದ್ರೆ ಅದು ಜಾಹ್ನವಿ ಹಾಗೂ ಕಾಕ್ರೋಚ್ ಸುಧಿ. ಆದ್ರೆ ಮೆಣಸಿನಕಾಯಿ ತಿನ್ನುವಂತಹ ಟಾಸ್ಕ್ ತಲೆ ಖುದ್ದು AshwiniGowda ಇಬ್ಬರಿಗೂ ಮೆಣಸಿನಕಾಯಿಯನ್ನ ನೀಡಿದ್ದಾರೆ. ಜಾಹ್ನವಿ ಹಾಗೂ AshwiniGowda ಮಾತನಾಡುವಾಗ ದೊಡ್ಡ ವಾಗ್ವಾದವೇ ನಡೆದೋಯ್ತು. ನಾವಿಬ್ಬರು ಬೇರೆಯಾಗಿದ್ದು ಮೊದಲು ಜಾನ್ವಿ ಹೇಳಿದ್ದಕ್ಕೆ ಅನ್ನೋದನ್ನ AshwiniGowda ಹೇಳಿದ್ರು. ಇದಕ್ಕೆ ಜಾನ್ವಿ ಕೂಡ ತಿರುಗೇಟನ್ನ ಕೊಟ್ರು. ಟಾಸ್ಕ್ ಮುಗಿದ ಬಳಿಕವೂ ಇಬ್ಬರು ಗೆಜ್ಜೆ ವಿಚಾರಕ್ಕೆ ಕಿತ್ತಾಡಿದ್ರು. ಈ ನಡುವೆ ಕಾಕ್ರೋಚ್ ಸುಧಿಗೂ ಕೂಡ AshwiniGowda ಮೆಣಸಿನಕಾಯಿಯನ್ನ ನೀಡಿದ್ರು. ಈ ವೇಳೆ ಇಬ್ಬರ ನಡುವೆ ಜೋರು ಮಾತುಕತೆ ನಡೀತು. ಬರೀ ಮಾತುಕತೆಯಲ್ಲ, ತಮ್ಮ ಮುಂದಿದ್ದ ಟೇಬಲ್ ಕುಟ್ಟಿ ಕುಟ್ಟಿ ಒಬ್ಬರ ಮೇಲೊಬ್ರು ಆರೋಪವನ್ನ ಮಾಡ್ಕೊಂಡ್ರು. ಇದೆಲ್ಲ ನೋಡಿದ್ರೆ ಅಶ್ವಿನಿ ಗೌಡರಿಂದ ಇಬ್ಬರು ದೂರ ಆಗಿರುವಂತೆ ಕಂಡು ಬರ್ತಾ ಇದೆ. ಆರಂಭದಲ್ಲಿ ಅಬ್ಬರಿಸ್ತಿದ್ದ AshwiniGowda ಏಕಾಂಗಿ ಆಗ್ಬಿಟ್ರ ಅನ್ನೋ ಅನುಮಾನ ಮೂಡ್ತಾ ಇದೆ. ಈ ಮೂವರ ನಡುವಿನ ಗಲಾಟೆ ಬಗ್ಗೆ ನಿಮಗೆ ಏನನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ.